ಸರ್, ಈಗ ನಿಮ್ಮ ಕಣ್ಣ ಮುಂದೆ ಬೆಳೆದಂಥ ಹುಡುಗ ಇವತ್ತಿಗೆ ಪರಪ್ಪನ ಅಗ್ರಹಾರ ಜೈಲು ಸೇರಿ ಒಂದು ತಿಂಗಳಾಯಿತು.
ಯಾರು?
ದರ್ಶನ್ ಒಂದು ತಿಂಗಳು ನಿಮ್ಮ ಕಣ್ಣು ಮುಂದೆನೇ A to Z ನೀವು ಎಲ್ಲರೂ ನೋಡಿದ ಅವ್ರ ಬೆಳವಣಿಗೆ. ಸೊ ಅವರ ಇವತ್ತಿಗೆ ಪರಪ್ಪನ ಅಗ್ರಹಾರ ಸೇರಿ ಒಂದು ತಿಂಗಳಾಯಿತು. ಈ ಥರ ಪ್ರಕರಣಕ್ಕೆ ಸಿಕ್ಕಾಕೊಂಡು ಹತ್ತತ್ರ 2 ತಿಂಗಳಾಗ್ತಾ ಬಂತು. ನಿಮ್ಗೆ 100% ದುಃಖ ಅಂತ ಇರುತ್ತೆ, ಯಾಕಂದರೆ ನಿಮ್ಮ ಮುಂದೆ ಬೆಳೆದಂಥ ಹುಡುಗ. ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ನಾ ಒಂದು ವಿಷಯ ಹೇಳ್ತೀನಿ ಕೇಳ್ಕ. ದರ್ಶನ್ ಅವನು ಸಣ್ಣ ಪುಟ್ಟ ಕೆಲಸ ಮಾಡ್ತಿರ್ಬೇಕಾರೆ ನಮ್ಮ ಮನೆಗೆ ಬಂದರು. ರಾಜಾಂಗನಲ್ಲಿ ನಮ್ಮ ಮನೆ ಇತ್ತು. ಅಲ್ಲಿಗೆ ಅವ್ರ ತಾಯಿ ಬಂದರು, ಮೀನಾ ಮೇಡಮ್ಮು. ನಾನು ಮೀನಾ ತೂಗೋದೀಪರ ಬಗ್ಗೆ, ಅವ್ರ ಹೆಂಡತಿ ಬಗ್ಗೆ ತುಂಬ ಗೌರವ. ಯಾಕೆಂದರೆ ನಮ್ಮ ಕುಟುಂಬಕ್ಕೆ ಭಾಳ ಹತ್ತಿರವಾಗಿದ್ದಂಥವ್ರು. ಅದರಲ್ಲಿ ಎಸ್ಪೆಷಲಿ ತೂಗುದೀಪ ಶ್ರೀನಿವಾಸ್ ಅವರು ಅಂದರೆ ನಮ್ಮ ಮನೆ ರಾಜ್ಕುಮಾರ್ ಅಂತಂದರೆ ಅಷ್ಟು ಗೌರವ ಕೊಡೋರು. ನನ್ನ ತಮ್ಮ ಶ್ರೀನಿವಾಸ್ ಅಂತಿದ್ದು, ಅವರು ಭಾಳ ಒಳ್ಳೆ ಫ್ರೆಂಡ್ಸ್, ಅವರು ತುಂಬ ಚೆನ್ನಾಗಿದ್ದವರು. ಅವ್ನು ಬಂದಾಗ, ದರ್ಶನ್ ನಮ್ಮ ಮನೆಗೆ ಬಂದಾಗ, ಅವ್ರ ತಾಯಿ ಬಂದಾಗ, ಅಣ್ಣ ಏನು ಮಾಡೋದು ಅಣ್ಣ? ಏನು ಮಾಡಬೇಡಮ್ಮ, ಮೊದಲು ನಿನ್ನ ಮಗನ ಮದ್ರಾಸ್ ಫಿಲಮ್ ಇನ್ಸ್ಟಿಟ್ಯೂಟ್ ಕಳಿಸು, ಅವ್ನಿಗಲ್ಲಿ ಯಾರಿಗೂ ಗೊತ್ತಿಲ್ಲ, ಏನು ನಾ ಮಾಡೋದು. ಅಲ್ಲಿಂದನೇ ಕೂತ್ಕೊಂಡು ನಾನು ಅಮೃತಮ್ಗೆ ಫೋನ್ ಮಾಡಿದೆ. ಅವರು ಅಲ್ಲಿ ಪ್ರಿನ್ಸಿಪಾಲ್ ಆಗಿದ್ದರು. ಅವರು ಕೇಳಿದ ತಕ್ಷಣ, ಏ ಚಿನ್ನಗೌಡ ಅನ್ಪಂಗ ಸರ್, ನಾನು ಸರಿ ಅಂತ ಅಲ್ಲಿ ಫೋನ್ ಮಾಡಿದೆ. ಸೀದಾ ಮದ್ರಾಸಿಗೆ ಕಳಿಸ್ದೆ. ಪಾಪ ಉದಯಶಂಕರ್ ಮನೇಲಿ ಅವನು ಇಟ್ಕೊಂಡು, ಉದಯಶಂಕರ್ ಮನೇಲಿ ಇಟ್ಕೊಂಡು ಹೋಗಿ ಬಂದು ಮಾಡ್ತಿದ್ದ. ಮುಗಿಸ್ಕೊಂಡು ಬಂದ. ಮುಗಿಸ್ಕೊಂಡು ಬಂದಮೇಲೆ ಒಂದು ಪಿಕ್ಚರ್ ಮಾಡ್ದ. ನಮ್ಮ ಫಿಲಮ್ ಅಧ್ಯಕ್ಷ ಆಗಿದ್ನಲ್ಲಮ್ಮ, ಯಾರು, ಮೂರ್ತಿ ಗೀರ್ತಿ ಎಲ್ಲ ಸೇರ್ಕೊಂಡು ಪಿಕ್ಚರ್ ತೆಗೆದ್ರಲ್ಲಮ್ಮ,
ಮೆಜೆಸ್ಟಿಕ್ ಕರಿಯಾನ ಮೆಜೆಸ್ಟಿಕ್ ಕರಿಯ
ನಮ್ಮ ಹುಡುಗ ಭಾಮ
ಭಾಮಾ ಹರೀಶ್, ಅದೇ ಮೆಜೆಸ್ಟಿಕ್.
ಹರೀಶ್ ಅವರೆಲ್ಲ ಸೇರಿ ಒಂದು ಪಿಕ್ಚರ್ ಮಾಡಿದ್ರು, ಚೆನ್ನಾಗಿ ಹೋಯಿತು.
ಹ್ಮ್
ಅದಾದಮೇಲೆ ಆ ಪುಣ್ಯಾತ್ಮ ದರ್ಶನ್ ಹಿಂದಕ್ಕೆ ತಿರುಗಿ ನೋಡಲೇ ಇಲ್ಲ, ಮುಂದಕ್ಕೆ ಹೋದ.
ಹ್ಮ್
ಚೆನ್ನಾಗಿ ಬೆಳೆದ, ಚೆನ್ನಾಗಾಯಿತು. ಅದನ್ನು ಹಾಗೆ ಉಳಿಸ್ಕೊಂಡು ಹೋಗಬೇಕಾಗಿತ್ತು. ಉಳಿಸ್ಕೊಂಡು ಹೋಗಿದ್ದೂ ಚೆನ್ನಾಗಿರ್ಬೋದಾಯಿತು. ಈ ಮಧ್ಯದಲ್ಲಿ ಇವೆಲ್ಲ ಏನೇನೋ ಸೇರಿಕೊಳ್ತು. ಇದು ಆಗಬಾರ್ದಾಗಿತ್ತು, ಘಟನೆ ಆಗೋಗಿದೆ. ಆ ಘಟನೆಯಿಂದ ನಾನು ಹೊರಗಡೆ ಬರಬೇಕು. ಪ್ರತಿಯೊಬ್ಬರಿಗೂ ಏನೋ ನಡೆಯೋ ಕಾಲು ಎಡುತ್ತೆ ಎಡದ ಎಡುತ್ತೆ ಅಂತಾರಲ್ಲ, ಎಡುತ್ತೆ ಇರೋದಿಲ್ಲ ಅಂಥೇಳಿ. ಈಗ ಒಂದು ಬ್ಲಾಕ್ ಮಾರ್ಕ್ ಅದು ಆಗಬಾರ್ದಾಯಿತು. ಆದಷ್ಟು ಬೇಗ ಅದರಿಂದ ಅವನು ಹೊರಗಡೆ ಬರಬೇಕು. ಅದು ಯಾರಿಂದ ಆಯಿತು, ಹೇಗಾಯಿತು ಅಂತ ನಾವು ಬರೀ ಟಿವಿಲಿ ನೋಡ್ತೀವಿ, ನಮಗೇನು ವಿಷಯ ಗೊತ್ತಿಲ್ಲ. ನಾನು ಹುಡುಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋದೆ, ದರ್ಶನ್ ನೋಡಬೇಕು ಅಂತ. ಅವತ್ತೆಲ್ಲ IG ಗೀಜಿ ಎಲ್ಲ ಇದ್ದರು. ಅಣ್ಣ ಇನ್ನೂ 1 ಅವರ್ ಬರೋಕೆ ಬಿಡೋದಿಲ್ಲ ಅಣ್ಣ, ಆಮೇಲೆ ಬೇಕಾದ್ರೆ ಬನ್ನಿ ಅಂತ ಇನ್ಸ್ಪೆಕ್ಟ್ರ್ ಹೇಳಿದ್ರು.
ಹ್ಮ್
ಅವತ್ತು ಬಂದುಬಿಟ್ಟೆ, ಪುನಃ ನೋಡೋಕ್ಕೆ ಹೋಗಿಲ್ಲ.
ಹ್ಮ್
ಈಗ ನನ್ನ ಮಗನೂ ಕೇಳ್ತಾ ಇದ್ದಾನೆ, ಒಂದ್ಸಲ ನೋಡಬೇಕು ದರ್ಶನ್ ಅವ್ರನ್ನ ಅಂತೇಳಿ. ಆದಷ್ಟು ಬೇಗ ಒಂದು ಸರಿ ಹೋಗಿ ನೋಡ್ಕೊಂಬರ್ಬೇಕು ಅಂತ ಅನ್ನಿಸ್ತಾ ಇದೆ. ಈಗ ಆತನ ಕೂಡ ಪಶ್ಚಾತ್ತಾಪ ಆಗಿದೆ, ನಾನು ಏನು ತಪ್ಪು ಮಾಡಿದೆ, ಎಲ್ಲಿ ತಪ್ಪು ಮಾಡಿದೆ, ಯಾಕೆ ಹಿಂಗಾಯಿತು, ಓಹೋ ಇಂಡಸ್ಟ್ರಿ ಹೀಗಲ್ಲ, ಮಾಡಬಾರ್ದನ್ನು ಪಶ್ಚಾತ್ತಾಪ ಆಗಿದೆ ಅಂತ ನಾನು ಅನ್ಕೋತಾ ಇದ್ದೀನಿ. ಈಗ ಆಗಿದೆ ಅವನಿಗೆ, ಮುಂದೆ ಒಳ್ಳೆಯದಾಗುತ್ತೆ ಅಂತ, ಇದ್ರ ಹೊರಗಡೆ ಬಂದ ಮೇಲೆ ಅವ್ನಿಗೆ ಒಳ್ಳೆಯದಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಷ್ಟು ಮೇಲೆ ಆ ಭಗವಂತ ಆ ಶ್ರೀನಿವಾಸನಿಗೆ ಬಿಟ್ಬಿಟ್ಟಿದ್ದೀನಿ, ವೆಂಕಟೇಶ್ವರನಿಗೆ ಬಿಟ್ಬಿಟ್ಟಿದ್ದೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.